ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕುಂಭರಾಶಿಯವರೇ, ಇಂದು ನೀವು ಕೇಳ್ತಾ ಇರುವ ಈ ಮಾತು ನಿಮ್ಮ ಬದುಕಿನ ದಿಕ್ಕೇ ಬದಲಾಯಿಸುವ ಶಕ್ತಿ ಇದೆ. ಯಾಕೆಂದರೆ ಕಳೆದ ಕೆಲವು ವರ್ಷಗಳಲ್ಲಿ ನಿಮ್ಮ ಮನಸ್ಸು ಎಷ್ಟು ಒತ್ತಡ ಅನುಭವಿಸಿತ್ತು ಎಂಬುದನ್ನು ನಿಮಗೆ ಮಾತ್ರ ಗೊತ್ತು. ಹೊರಗೆ ಎಲ್ಲರೂ ಕಾಣೋದು ನಿಮ್ಮ ಬಲವಾದ ಮುಖವನ್ನೇ, ಆದರೆ ಒಳಗೆ ಒಂದು ಹೊತ್ತಿದ್ದ ನೋವು, ಮೌನ, ಗೊಂದಲ ಮತ್ತು ನಿರಾಶೆಯನ್ನು ಯಾರಿಗೂ ಕೂಡ ನೀವು ಹೇಳಿಲ್ಲ. ಈ ವಿಡಿಯೋದ ಸದೃಶ ಸಂದೇಶ ಏನು ಅಂತಂದರೆ, ನಿನ್ನ ಬದುಕಿನ ಹಳೆಯ ಕತ್ತಲೆಲ್ಲ ಉತ್ತರ ಕೊಡಲಿರುವ ಒಂದು ಸಮಯ ಈಗ ಬಂದಿದೆ. ಕಳೆದ 3 ವರ್ಷಗಳಲ್ಲಿ ತಪ್ಪಾಗಿ ಅರ್ಥ ಮಾಡಿಕೊಂಡವರು, ನಿಮ್ಮ ಸತ್ಯವನ್ನು ನೋಡಿದವರು, ನಿಮ್ಮ ಮೌನವನ್ನು ದುರುಪಯೋಗ ಮಾಡಿಕೊಂಡವರು, ಮಾತಿಲ್ಲದೆ ದೂರವಾದವರು, ಇವರಿಂದ ಬಂದ ನೋವಿಗೆ ಕಾರಣವಾಗಿದ್ದ ಶನಿ ಪ್ರಭಾವ ಈಗ ನಿಧಾನವಾಗಿ ಕಡಿಮೆ ಆಗ್ತಾ ಇದೆ ಮತ್ತು ನಿಮ್ಮ ಜೀವನದಲ್ಲಿ ಹೊಸ ಬೆಳಕು ಬರುವ ದಾರಿ ಈಗ ತೆರೀತಾ ಇದೆ. ಮುಂದಿನ 14 ತಿಂಗಳು ಕುಂಭರಾಶಿಯವರಿಗೆ ಅದ್ಭುತ ಬದಲಾವಣೆಗಳ ಕಾಲ. ತಡದಾದ ಕೆಲಸ ಪೂರ್ಣ ಆಗುತ್ತೆ, ನಿಮ್ಮ ಶ್ರಮಕ್ಕೆ ಮೌಲ್ಯ ದೊರಕುತ್ತೆ, ಹಣದ ಚಲನೆ ಮತ್ತೆ ಆರಂಭವಾಗುತ್ತೆ, ಮನೆಯಲ್ಲಿ ಶಾಂತಿ ಮತ್ತು ನೆಮ್ಮದಿ ನೆಲೆಸುತ್ತೆ, ನಿಮ್ಮ ಆರ್ಥಿಕ ಸ್ಥಿತಿಯಲ್ಲಿ ಸ್ಪಷ್ಟ ಏರಿಕೆ ಕಾಣಿಸುತ್ತೆ, ಹೊಸ ಆದಾಯದ ಮಾರ್ಗ ತೆರೆದುಕೊಳ್ಳುತ್ತೆ, ನಿಮ್ಮ ಬದುಕಿನಲ್ಲಿ ಹಳೆಯ ಗೊಂದಲಗಳು ದೂರವಾಗುತ್ತೆ, ಮನಸ್ಸಿನಲ್ಲಿದ್ದ ಪ್ರಶ್ನೆಗಳಿಗೆ ಉತ್ತರ ಸಿಗುವುದು, ತಲೆ ತಗ್ಗಿಸಿದ ಸಮಸ್ಯೆಗಳ ಅಂತ್ಯವಾಗುವುದು ಮತ್ತು ನಿಮ್ಮ ಆತ್ಮಕ್ಕೆ ಬೇಕಾದ ಶಾಂತಿಯ ಒಲವು ಹರಿಯೋದು. ನಿಮಗೆ ತಿಳಿಯದೆ ಎರಡು ದೊಡ್ಡ ಅಪಾಯಗಳು ನಿಮ್ಮ ಬದುಕಿನಲ್ಲಿ ಹತ್ತಿರ ಬಂದಿದ್ರೂ ಕೂಡ ಅದರಿಂದ ನೀವು ದೈವಿಕ ರಕ್ಷಣೆಯಿಂದ ತಪ್ಪಿಸಿಕೊಂಡಿದ್ದೀರಾ. ನಿಮ್ಮ ಬಗ್ಗೆ ಮೌನವಾಗಿ ಕಾಳಜಿ ಇರುವ ಒಬ್ಬ ವ್ಯಕ್ತಿ ನಿಮ್ಮ ಜೀವನದ ಹಾದಿಯಲ್ಲಿ ಸದಾ ಪ್ರಾರ್ಥನೆಯ ರೂಪದಲ್ಲಿ ನಿಂತಿದ್ದಾರೆ ಮತ್ತು ಇದು ನಿಮಗೆ ಅಲ್ಪ ವಿಷಯವೇನಲ್ಲ. ನೀವು ಒಮ್ಮೆ ಮನಸ್ಸಿನೊಳಗೆ ನನ್ನ ಜೀವನ ಇಷ್ಟೇನಾ ಅಂತ ಒಂದು ಪ್ರಶ್ನೆ ಕೇಳ್ಕೊಂಡಿದ್ದಾಗ ದೈವ ಹೇಳಿದ್ದು ಹೀಗೆ, ಇಲ್ಲ, ನೀನು ಇನ್ನೂ ದೊಡ್ಡ ಗುರಿಯಾಗಿ ಹುಟ್ಟಿರುವೆ ಅಂತ ದೈವ ಹೇಳ್ತಾ ಇದೆ. ಈ ನೋವು ನಿನ್ನ ಮೇಲೆ ಹೇರಿದ ಶಿಕ್ಷೆಯಲ್ಲ, ನಿನ್ನ ಶಕ್ತಿಯನ್ನ ಕಟ್ಟುವ ತರಬೇತಿಯಾಗಿತ್ತು. ಮುಂದಿನ 3 ತಿಂಗಳು ಫೆಬ್ರವರಿ, ಮಾರ್ಚ್ ಮತ್ತು ಆಗಸ್ಟ್ ಕುಂಭರಾಶಿಯವರಿಗೆ ವಿಶಿಷ್ಟ ಫಲ ಅನ್ನೋದು ನೀಡುತ್ತೆ. ನಂಬದೇ ಬಂದ ಹಣ ಬರುತ್ತೆ, ದೊಡ್ಡ ಸಮಸ್ಯೆ ಅಂತ್ಯವಾಗುತ್ತೆ, ದೂರ ಇರಬೇಕಾಗಿದ್ದ ಒಬ್ಬರಿಂದ ಸಂತೋಷದ ಸುದ್ದಿ ಬರುತ್ತೆ, ಒಂದು ಅಪ್ರೇಕ್ಷಿತ ಕರೆ ನಿಮ್ಮ ಬದುಕಿನ ದಿಕ್ಕು ಬದಲಾಯಿಸುವಷ್ಟು ದೊಡ್ಡ ಬದಲಾವಣೆ ತರುತ್ತೆ. ನಿಮ್ಮ ಪ್ರೀತಿಯ ಜೀವನದಲ್ಲೂ ಬೆಳಕು ಹರಿತಾ ಇದ್ದು, ಸಿಂಗಲ್ ಇದ್ರೆ ನಿಮ್ಮ ಪರಿಪೂರ್ಣ ಸಂಗಾತಿ 2025-26ನಲ್ಲಿ ನಿಮ್ಮ ಹಾದಿಯಲ್ಲಿ ಬರ್ತಾರೆ. ಸಂಬಂಧದಲ್ಲಿದ್ದರೆ ಗೊಂದಲಗಳೆಲ್ಲ ಪರಿಹಾರ ಆಗುತ್ತೆ ಮತ್ತು ಮದುವೆಯಾಗದೇ ಇದ್ರೆ ಕುಟುಂಬದಲ್ಲಿ ದೊಡ್ಡ ನೆಮ್ಮದಿ ಹರಿಯುತ್ತೆ. ಕೆಲವೊಮ್ಮೆ ನೀವು ಮೌನವಾಗಿ ಕುಳಿತುಕೊಂಡಾಗ ಕಣ್ಣೀರು ಬಂದಿದ್ದು ಯಾಕೆ, ನನ್ನ ಕತೆ ಹೀಗೆ ಎನ್ನುವ ಒಂದು ಪ್ರಶ್ನೆಯಿಂದ. ಆದರೆ ಅದಕ್ಕೂ ಕಾರಣ ದೈವಿಕವಾಗಿ ನಿಮ್ಮ ಆತ್ಮ ಬಲವಾಗ್ತಿದ್ದ ಸಮಯ.
ನಿಮ್ಮ ಮನೆಯಲ್ಲಿ ಇತ್ತೀಚೆಗೆ ಕಾಣಿಸಿಕೊಂಡ ಚಿಟ್ಟೆ, ದೀಪದ ಸ್ಥಿರ ಜ್ವಾಲೆ, ಅನಾವಶ್ಯಕವಾಗಿ ಬಂದ ಸುಗಂಧ, all signs of divine protection. ನಿಮ್ಮನ್ನು ದೈವ ಅನ್ನೋದು ಕಾಯ್ತಾ ಇದೆ. ಇವು ನಿಮ್ಮ ಬದುಕಿನ ಹೊಸ ಅಧ್ಯಾಯ ಪ್ರವೇಶವನ್ನ ಸೂಚಿಸ್ತಾ ಇದೆ. 2025 ನಿಮಗೆ ಶಾಂತಿ ಮತ್ತು ಹಣದ ಚಲನೆ. 2026 ಅಂದರೆ ದೊಡ್ಡ ಅವಕಾಶ ಬರುತ್ತೆ, ಪ್ರಯಾಣ ಯೋಗ ಇದೆ, ಕನಸುಗಳ ವಿಸ್ತರಣೆ. 2027 ಸಾಧನೆ, ಗೌರವ, ಕುಟುಂಬದಲ್ಲಿ ದೊಡ್ಡ ಸಂಭ್ರಮ, ಹೊಸ ಮನೆ ಅಥವಾ ಹೊಸ ಆರಂಭದ ಕಾಲ. ನಿಮ್ಮನ್ನ ಹಿಡಿದುಕೊಳ್ಳಲು, ತಡೆಯಲು, ನಿಮ್ಮ ಬೆಳಕನ್ನು ಕಡಿಮೆ ಮಾಡೋದಕ್ಕೆ ಕೆಲವರು ಪ್ರಯತ್ನ ಮಾಡ್ತಿದ್ರು ಕೂಡ ನಿಮ್ಮ ಆತ್ಮಶಕ್ತಿ ಅವರಿಗಿಂತ ದೊಡ್ಡದಾಗಿರುತ್ತೆ. ಆದ್ರಿಂದಲೇ ಅವರು ನಿಧಾನವಾಗಿ ನಿಮ್ಮ ಹಾದಿಯಿಂದ ದೂರ ಸರಿತಾ ಹೋಗ್ತಾರೆ. ಈ ವರ್ಷದಲ್ಲಿ ನಿಮ್ಮ ಬಂಧನಗಳೆಲ್ಲ ಸಡಿಲವಾಗುತ್ತೆ. ನಿಮ್ಮನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡವರು ನಿಮ್ಮ ಜೀವಮಾನದಿಂದ ದೂರವಾಗ್ತಾರೆ. ನಿಮ್ಮ ಒಂದು ಕಳೆದುಕೊಂಡ ಆತ್ಮವಿಶ್ವಾಸ ಮರಳಿ ಬರುತ್ತೆ. ನಿಮ್ಮ ಮಾತಿಗೆ ಪುನಃ ಮೌಲ್ಯ ದೊರಕುತ್ತೆ. ನಿಮ್ಮ ಕೆಲಸಕ್ಕೆ ಗೌರವ ಸಿಗುತ್ತೆ. ನಿಮ್ಮ ಮನಸ್ಸಿನಲ್ಲಿದ್ದ ನಾನು ಇಷ್ಟೇನಾ, ನಾನು ಇಷ್ಟೇನಾ ಎನ್ನುವ ಒಂದು ಪ್ರಶ್ನೆಗೆ ದೈವದ ಉತ್ತರ ನೀನು ಸಾಕಷ್ಟು ಎನ್ನುವುದು. ನೀವು ದೊಡ್ಡದಕ್ಕೆ ಹುಟ್ಟಿರುವಿ ಅಂತ ಸ್ಪಷ್ಟವಾಗಿ ದೈವ ಹೇಳುತ್ತೆ. ನಿಮ್ಮ ಬದುಕಿನಲ್ಲಿ ಒಂದೇ ಒಂದು ವಿಶೇಷ ವ್ಯಕ್ತಿ ಪ್ರವೇಶ ಮಾಡ್ತಾರೆ. ಅವರು ಕೇವಲ ಒಬ್ಬ ಪ್ರೀತಿಯ ವ್ಯಕ್ತಿಯಾಗಿರ್ಲಾರರು, ಅವರು ಮಾರ್ಗದರ್ಶಕ, ನಿಮ್ಮ ಕನಸುಗಳ ದಿಕ್ಕನ್ನ ಬದಲಾಯಿಸುವವರಾಗಿರ್ತಾರೆ. ಅವರ ಮಾತುಗಳು ನಿಮ್ಮ ಬದುಕಿನಲ್ಲಿ ದೈವಿಕ ಪ್ರೇರಣೆಯನ್ನ ತರುತ್ತೆ. ನಿಮ್ಮ ಜೀವನದಲ್ಲಿ ಶಾಂತಿ ಹರಿಸುತ್ತೆ, ಕುಟುಂಬದಲ್ಲಿ ಒಗ್ಗಟ್ಟು ಬರುತ್ತೆ, ಹಳೆಯ ಮಾತಿನ ನೋವುಗಳ ಅಂತ್ಯವಾಗುತ್ತೆ ಮತ್ತು ಮನೆ ಸಣ್ಣ ಹಬ್ಬದಂತೆ ಬೆಳಗುತ್ತೆ. ಬಹು ವರ್ಷಗಳಿಂದ ಮೌನವಾಗಿ ಕಟ್ಟಿಕೊಂಡಿದ್ದ ನಿಮ್ಮ ಆಲೋಚನಾ ಕನಸಿನಲ್ಲಿ ಒಂದಾದರೂ ಈ ವರ್ಷ ಪೂರ್ಣಗೊಳ್ಳುತ್ತೆ. ನಿಮಗೆ ಇತ್ತೀಚೆಗೆ ಅನುಭವವಾಗ್ತಿರುವ ಮೃದುವಾದ ಶಾಂತಿ ದೈವದ ಚಿಹ್ನೆ ಮತ್ತು ಇದು ಕೆಲವರಿಗೆ ಮಾತ್ರ ದೊರೆಯುವ ಅದೃಷ್ಟ. ನಿಮ್ಮ ಜೀವನದ ದಿಕ್ಕು ಸ್ಪಷ್ಟವಾಗುತ್ತೆ, ಗೊಂದಲಗಳ ಮೋಡ ದೂರವಾಗುತ್ತೆ. ನಿಮ್ಮ ಮೇಲೆ ಕಣ್ಣು ಹಾಕಿದವರ ಅಸೂಯೆ, ನಿಮ್ಮ ಮೇಲೆ ಮಾಡಿದ ಕೆಟ್ಟ ಯತ್ನ ಎಂದಿಗೂ ನಿಮಗೆ ತಾಗೋದಿಲ್ಲ. ಏಕೆಂದರೆ ಕುಂಭರಾಶಿಯವರು ದೈವದ ವಿಶೇಷ ರಕ್ಷಣೆಯೊಳಗಾಗಿದ್ದಾರೆ. ಬಹುದಿನಗಳಿಂದ ತಡವಾದ ನಿಮ್ಮ ಶ್ರಮದ ಫಲ ಒಟ್ಟಾಗಿ ಬರುತ್ತೆ. ಹಣ, ಸ್ಥಾನ, ಕೆಲಸ, ಗೌರವ ಎಲ್ಲವೂ ಒಂದೇ ಸಮಯದಲ್ಲಿ ನಿಮ್ಮ ಮುಂದೆ ತೆರೆಯುವ ದಾರಿಯಲ್ಲಿ ಬೀಳುತ್ತೆ. ಇದು ತಡವಾದರೂ ಕೂಡ ನಿಮ್ಮ ಸಮಯ ಬಂದಿದೆ ಅಂತ ನೀವೇ ಹೇಳ್ತೀರಾ. ಅಂತಿಮವಾಗಿ ದೈವ ನಿಮಗೆ ಹೇಳುತ್ತೆ, ನಿಮ್ಮ ಮೇಲೆ ಕರುಣೆ ಗಾಢವಾಗಿದೆ, ನಿನ್ನ ಕಷ್ಟಗಳೆಲ್ಲ ಸಾಧನೆಯ ನೆಲೆಹದ್ದು, ಮುಂದಿನ ವರ್ಷಗಳು ಬೆಳಕು, ಪ್ರೀತಿ, ನೆಮ್ಮದಿ, ಗೌರವ ಮತ್ತು ಯಶಸ್ಸಿನಿಂದ ತುಂಬಿರುತ್ತೆ ಅಂತ. ನೀವು ಸಾಮಾನ್ಯ ಆತ್ಮವಲ್ಲ, ಕರ್ಮದ ರಕ್ಷಣೆಗೆ ಬಂದ ವಿಶೇಷ ಆತ್ಮ. ಇದನ್ನು ನೀವು ಎಂದಿಗೂ ಮರೆಯೋದಕ್ಕೆ ಹೋಗಬೇಡಿ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಂದೇ ಒಂದು ಲೈಕ್ ಮಾಡೋದ್ರಿಂದ ವಿಡಿಯೋ ಎಲ್ಲರಿಗೂ ರೀಚ್ ಆಗುತ್ತೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.